ಎಲ್ಲೆಡೆ ದೀಪಾವಳಿ ಹಬ್ಬದ ಸಿದ್ಧತೆ ಜೋರಾಗಿದೆ. ಹೊಸನಗರ ತಾಲ್ಲೂಕಿನೆಲ್ಲೆಡೆ ಕೂಡ ಜನರು ದೀಪಾವಳಿ ಹಬ್ಬಕ್ಕಾಗಿ ಖರೀದಿಯಲ್ಲಿ ತೊಡಗಿದ್ದಾರೆ. ನಿನ್ನೆ ತಾಲ್ಲೂಕಿನ ಬಟ್ಟೆಮಲ್ಲಪ್ಪದಲ್ಲಿ ದೀಪಾವಳಿ ಹಬ್ಬದ ಸಂತೆ ಭರ್ಜರಿಯಾಗಿ ನಡೆದಿದೆ. ರಾತ್ರಿಯಾದರೂ ಕೂಡ ಜನರು ಸಂತೆಯಲ್ಲಿ ದೀಪಾವಳಿ ಹಬ್ಬದ ಖರೀದಿಯಲ್ಲಿ ತೊಡಗಿದ್ದು, ಹಬ್ಬಕ್ಕೆ ಬೇಕಾದ ವಸ್ತುಗಳನ್ನು ಸಂತಸದಿಂದ ಖರೀದಿಸುತ್ತಿದ್ದರು. News Postmortem ವೀಕ್ಷಕರೊಬ್ಬರು ತಮ್ಮ ಕಾರಿನಲ್ಲಿ ಸಾಗುವಾಗ ಸೆರೆ ಹಿಡಿದ ಬಟ್ಟೆಮಲ್ಲಪ್ಪ ದೀಪಾವಳಿ ಹಬ್ಬದ ಸಂತೆಯ ದೃಶ್ಯಗಳ ವಿಡಿಯೋ ನಮ್ಮ ವೀಕ್ಷಕರಿಗಾಗಿ.